ಇವತ್ತು ಗೌರಿ ಹಬ್ಬ ಅಲ್ವಾ ಗಂಡಿ ಏನ್ ಇಷ್ಟ ಆಗೋದು ಮಾಡಬೇಕು ಕಣ್ಣು ಹೇಳು ನೀನು ಸುಮ್ನೆ ಕಾಯಲು ತಿಂತೀಯಾಳು ಹೆಸರು ಬೇಳೆ ತಿಂತೀಯ ಹೆಸರು ಬೇಳೆ ಕೂಟು ಕಾಯಲು ಒಬ್ಬಟ್ಟು ಅನ್ನ ಸಾರು ಹಪ್ಪಳ ಉಪ್ಪಿನಕಾಯಿ ಒಂದ್ ಬೋಂಡ ಆಮೇಲೆ ಚಿರೋಟಿ ಉಂಡೆ ಆಮೇಲೆ ರವೆ ಉಂಡೆ ಒಂದ್ ಕರ್ಜಿಕಾಯಿ ಒಂದ್ ಬಾಳೆ ಎಲೆ ಆಮೇಲೆ ಒಂದು ಒಂಚೂರು ಉಪ್ಪು ಒಂದ್ಚೂರು ಉಪ್ಪಿನಕಾಯಿ ಆಮೇಲೆ ಕಡುಬು ಆಮೇಲೆ ಒಂದ್ ಉಳ್ಳಿಕಾಯಿ ಪಲ್ಯ ಒಂದ್ ಕಾಬಳ ಗಡ್ಲೆಕಾಯಿ ಪಲ್ಯ ಒಂಚೂರ್ ಅನ್ನ ಸಾರು ಆಮೇಲೆ ಒಂದ್ಚೂರು ಅಬ್ಬಟ್ಟು ಆಮೇಲೆ ಒಂಚೂರ್ ಅಬ್ಬಟ್ಟ ಆದ್ಮೇಲೆ ಒಂಚೂರು ಅದಕ್ಕೆ ಕಾಯಿ ಹಾಲು ಹಾಕಿದಂಗೆ ತುಪ್ಪ ಉದಯ ವಾರ್ತೆ ಯಾರಮ್ಮ ನೀವು ನಾನ್ರಿ

ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ ಒಂದ್ ನಿಮಿಷ ನೀವು ಏನು ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕಾ ಇದೀರ ಉಚಿತವಾಗಿ ನಿಮ್ಗೆ ನಿಮ್ಮ ಪ್ರಾಬ್ಲಮ್ ಗೆ ಸೊಲ್ಯೂಷನ್ ಕೊಡ್ತಾರೆ ಆಯ್ತು ನೋಡಿ ಗುರುಗಳಾದಂತಹ ಸಚ್ಚಿದಾನಂದ ಮಹಾಪ್ರಭುಗಳು ಮಾತಾಡ್ತಾರೆ ಹಲೋ ಹಲೋ ಸ್ವಾಮಿ ನಮಸ್ತೆ ನಮಸ್ಕಾರ ನೋಡಪ್ಪ ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ ದಾಂಪತ್ಯ ಕಲಹ ಸ್ತ್ರೀ ವಶೀಕರಣ ಆಮೇಲೆ ಕೋರ್ಟ್ ಕೇಸು ಇದೇನೇ ಇರಲಿ ನಾನು ಕೇವಲ ಐದು ದಿವಸದಲ್ಲಿ ಪರಿಹಾರ ಮಾಡಿಕೊಡ್ತೀನಿ ಯಾವುದೇ ವೆಚ್ಚವನ್ನು ಭರಿಸೋದಿಲ್ಲ ಆಯ್ತಾ ನಿಮ್ಮ ಹೆಸರೇನಪ್ಪ ನರಸಿಂಹರಾಜು ಅಂತ ನರಸಿಂಹರಾಜು ಯಾವ ರಾಶಿ ವೃಶ್ಚಿಕ ರಾಶಿ ನರಸಿಂಹರಾಜು ಓಂ ನಮಃ ನೋಡಪ್ಪ ನಿನ್ಗೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಈಗ ನೀನ್ ಚೆನ್ನಾಗಿರ್ಬೇಕು ಅನ್ನೋದ್ರೆ ಜನಗಳ ದೃಷ್ಟಿ ಜಾಸ್ತಿ ಆಗ್ಬಿಟ್ಟಿದೆ ಸತ್ಯ ಅಲ್ವಾ ಜನಗಳ ದೃಷ್ಟಿ ನಾನು ಗಂಡಸು ಸ್ವಾಮಿ ಗೊತ್ತಾಯ್ತು ಜನಗಳಿಗೆ ಅಕ್ಕಪಕ್ಕದವರು ಬಿಡ್ತವನಲ್ಲ ಇವನ್ಗೆ ಹೆಂಗನ ಮಾಡಿ ನಾವು ಹಾಳು ಮಾಡಬೇಕು ಅನ್ನೋದು ಒಂದು ಜನಗಳು ನಿನ್ಗೆ ಸ್ವಾಮಿ ಮನೆಯಲ್ಲಿ ಯಾವಾಗ್ಲೂ ಗಲಾಟೆ ಎಂಟಿಗೂ ನಿಮ್ಗೂ ಸಖತ್ತು ಈ ಒಂದೇ ಇದು ನಾಯಿಗಳು ಹೋಗ್ತವ್ರಲ್ಲ ಜನತಾ ಮಳೆಗೆ ಹಾ ಬಗಳ್ತವಲ್ಲ ಹಂಗ ಬಗಳ್ತಾರೆ ಮನೆಗೆ ಯಾವಾಗ್ಲೂ ಕಯಾ ಕಯಾ ಅಂತ ಇರ್ತಾರೆ ನಡಪ್ಪ ನಿಮಗೆ ಅದು ಮಕ್ಳು ನಿಮ್ಗೆ ಮಾತಿಗೆ ಮರ್ಯಾದಿ ಕೊಡಲ್ಲ ಊರಲ್ಲಿ ನಿಮಗೆ ಆಗದಿಲ್ಲದವರು ಮುಂದೆ ಚೆನ್ನಾಗಿ ಮಾತಾಡ್ತಾರೆ ನರ್ಸಿಮ್ಮಣ್ಣ ಅಂತಾರೆ ಹಿಂದೆ ನಿಮಗೆ ಮಾಡ್ಬೇಕಾದ್ ಮಾಡ್ತಾರೆ ಅಲ್ಲ ಆಯ್ತಾ ತಾಯಿ ಅನುಗ್ರಹದಿಂದ ಓ ಪರಿಹಾರ ಮಾಡ್ಕೊಡ್ತೀನಿ ನೀನೇನು ನಮಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ ಹಾ ನಿನಿಗೆ ಒಟ್ನಾಗೆ ಎಲ್ಲ ಹೆಲ್ಪ್ ಮಾಡಿ ಕೊಡ್ತೀನಪ್ಪ ನಮ್ ಕೈಲಾದಷ್ಟು ಸಹಾಯ ಮಾಡಿ ಕೊಡ್ತೀವಿ ನಾವು ನಮ್ಗೆ ಒಂದ್ ಇದು ಆಗ್ಬೇಕಲ್ರ ಏನ್ ಹೇಳಪ್ಪ ಮನೇದು ಒಂದ್ ಚೂರ್ ಮನೇದು ನಾನು ಪೂಜೆ ಮಾಡಿ ನಿಮ್ಗೆ ಒಂದ್ ವಸ್ತು ಕಳ್ಸಿ ಕೊಡ್ತೀನಿ ಅದನ್ ಮನೇಲಿ ಇಕ್ಕೋ ಮನೆಲಿ ಇಕ್ಕೊಂಡು ನಲವತ್ತೆರಡು ದಿವಸದಲ್ಲಿ ನೀನ್ ಏನ್ ಅನ್ಕೊಂಡಿದ್ಯಾ ನಿನ್ಗೆ ಏನೇನು ಎಲ್ಲಾ ಅಡ್ಡದಾರಿ ಎಲ್ಲಾ ಇದ್ ಮಾಡಿ ನಿನ್ಗೆ ಯಾರ್ಯಾರು

ಕಾಮ ಕ್ರೋಧ ಎಲ್ಲ ನಿಮ್ಗೆ ಜಾಸ್ತಿ ಇದೆಯಲ್ಲಪ್ಪ ನಿನ್ಗೆ ಅಲ್ಲ ನಿನ್ಗೆ ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಜೊತೆಗೆ ತುಂಬಾ ಆಸೆ ಬೇರೆ ಪರಸ್ತ್ರ ಜೊತೆಗೆಲ್ಲ ಅದಕ್ಕೆ ನಿಮ್ ಮನೆಯ ಒಪ್ತಾ ಇಲ್ಲ ನಿನ್ಗೆ ಅಲ್ವಾ ಅಲ್ಲ ಹಲೋ ನಿನ್ನ ಮಡದಿ ಜೊತೆಗೆ ರಾತ್ರಿ ಹೊತ್ತು ನೀನು ಸಂಭೋಗ ಮಾಡಕ್ಕೆ ಅವ್ರ ತುಂಬಾ ಆಸೆ ರಾತ್ರಿ ಹೊತ್ತು ಹೆಂಡತಿ ಜೊತೆಗೆ ಸಂಭೋಗ ಮಾಡಕ್ಕೆ ಅವ್ರ ಜೊತೆ ಇರೋಕೆ ನಿನಗೆ ಆಸೆ ಆದ್ರೆ ನೀನು ಹೆಂಡತಿ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಏನ್ಕೆ ಅದೆ ಇದು ಯಾವುದೋ ಮಳೆಗೆ ನಾಯಿ ಪಡ್ಕೊಂತ ಹೊಲ್ದ ಹಾ ಆ ಟೈಪ್ ಪಡ್ಕೊಂತಾರ ಯಾವಾಗ ಒಟ್ನಾಗೆ ನಿನ್ಗೆ ಬೇರೆ ಪರಿಸ್ಥಿತಿ ಸಂಬಂಧ ಎಲ್ಲ ಇದೆಯಲ್ಲಪ್ಪ ಇಲ್ರ ಹಾ ಇಲ್ಲ ಇಲ್ಲ ಇದೆ ಅಂತ ಗೊತ್ತಾಗ್ತಾ ಇದೆ ನಿಮ್ಗೆ ಇಲ್ದ್ರ ಸ್ವಾಮಿ ಅವ್ರ ಹೆಸರು ಮೂರ್ ಅಕ್ಷರದಿಂದ ಬರುತ್ತೆ ನೋಡಿ ಅವ್ರ ಹೆಸರು ಜೊತೆ ನೀನು ಸಂಬಂಧ ಮಡಿಕೊಂಡಿದೀಯಾ ಆ ಹೆಂಗ್ಸಿನ ಮೂರ್ ಅಕ್ಷರ ಬರುತ್ತೆ ಹಾ ಆ ಹೆಂಗ್ ಸಿಂಜಿತ ನೀನ್ ಸಂಬಂಧ ಮಡಿಕೊಂಡಿದೀಯ ಬೇಕಾರೆ ಯಾರು ಅಂತ ಹೇಳು ಅಂದ್ರ ಹೆಸ್ರು ಹೇಳ್ಬಿಡ್ತೀನಿ ಬೇಕಾರೆ ಅದೇನೋ ಎಲ್ಲಾ ಇವಾಗ ನೀವು ಸ್ವಾಮಿಗಳು ನೀವು ಏನೋ ತಪ್ಪು ಮಾಡಿರಲ್ವರ ಹಂಗೇನ ತಪ್ಪಾಗಿರ್ಬೋದು ಮನುಷ್ಯ ತಪ್ಪು ಮಾಡ್ದೆನಿ ಇನ್ಯಾರ್ ಮಾಡಕಾಗುತ್ತೆ ಮನುಷ್ಯ ಮಾಡ್ಬೇಕಾಗಿರೋದು ಕರೆಕ್ಟ್ ಅಲ್ವಾ ನಾವದನ್ನ ತಪ್ಪು ಅಂತ ಹೇಳೋದಕ್ ಆಗಲ್ಲ ನೀನು ಆ ಮೂರ್ ಅಕ್ಷರ ಇದೆಯಲ್ಲ ಹೆಂಗ್ಸಿದರೆ ಸಂಬಂಧ ಮಡಿಕೊಂಡಿದೆ ಅದು ನಿಮ್ಮ ಮನೆಯವ್ರಿಗೆ ಏನು ಗೊತ್ತಾಗಿಲ್ಲ ಗುಟ್ಟುವಾಗಿ ನಡೆಸ್ತಾ ಇದೆಯಾ ಅಲ್ವಾ ಅದನ್ನೇನಿದ್ರು ಸ್ವಾಮಿ ಅದು ಆ ಇವು ಮೊನ್ನೆ ವಿರಾಟ್ ಕೊಹ್ಲಿ ಇನ್ನೂರಾ ಚಿಂದ್ರೆ ರನ್ ಹೊಡೆದ ಆಮೇಲೆ ತೊಂಬತ್ತೊಂದು ಜಡೇಜಾ ಹೊಡೆದ ಸಿಕ್ಸ್ ಫೋರ್ ಹೊಡ್ದ ಆಮೇಲೆ ಇದು ಎಲೆಕ್ಷನ್ ನಾಗ್ ಹೈಯೆಸ್ಟ್ ಲೀಡ್ ಆಗಿ ಅಂತ ಅದನ್ನ ಹೇಳ್ಕೊಳೋದಾ ತಂದ್ ಪೇಪರ್ ಗೆ ತಪ್ಪೆ ತಾನ್ ಸಾರದ ನಾನ್ ಏನ್ ಮಾಡ್ತಾ ಇದ್ದೀನಿ ಏನ್ ತರ ಮಾತಾಡ್ತಿದ್ಯಪ್ಪ ನಾನು ನಿನ್ನ ಬಗ್ಗೆ ನಾನ್ ಹೇಳ್ತಾ ಇರೋದ್ ಅಷ್ಟೇ ಅದು ನೀನ್ ಮಾಡ್ಕೊಂಡಿರೋದು ನಾನ್ ಮಾಡ್ಕೊಂಡಿರೋದಲ್ಲ ಅದು ಅಲ್ವಾ ನಾನ್ ಮಾಡಕ್ ಬಂದಿದ್ನ ಅದು ನಿನ್ಗೆ ನೀನೇ ಮಾಡ್ಕೊಂಡಿರೋದಲ್ವಾ ಈಗ ಮೂರ್ ಅಕ್ಷರ ಬೇಕಾರೆ ಯಾರು ಅಂತ ಹೇಳಲ್ಲ ಬೇಕಾರೆ ಬೇಡವಾ ಈಗ ಈಗ ನಿಮ್ ಮನೆ ಈಗ ನೀನು ಈಗ ಮನೆ ಕಟ್ಟಬೇಕಲ್ವಾ ಮನೆ ಕಟ್ಟಬೇಕಾದ್ರೆ ನಿಂಗೇನು ಅಡೆತಡೆ ಆಗಬಾರ್ದು ದುಡ್ಡಿನ ದುಡ್ಡಿನ ಸಮಸ್ಯೆ ಏನು ಬರಬಾರ್ದು ಮನೆ ನಿನ್ಗೆ ಆಗ್ಬೇಕು ಎಷ್ಟ ಫ್ಲೋರ್ ಎಷ್ಟು ಫ್ಲೋರ್ ಕಟ್ಬೇಕು ಅಂತ ಇದೆಯಾ ಮನೆ ಹಾ ನಿನಗೆ ಒಂದ್ ಹೆಣ್ಣು ಒಂದ್ ಗಂಡು ಮಕ್ಳು ಇರ್ಬೇಕಲ್ಲ ಓ ಇರ್ಬೇಕಲ್ಲ ಇರ್ಬೇಕಲ್ಲ ಅಲ್ಲ ನಿನ್ಗ್ ಗೊತ್ತಿಲ್ವ ಅವ್ರೆ ಮತ್ತೀಗ್ ಇರ್ಬೇಕಲ್ಲ ಅಂತ ನೀನು ಇರ್ಬೇಕಲ್ಲ ಅಂತ ನಿನಗೆ ಗೊತ್ತಿಲ್ವಾ ನಿನ್ ಜನ ಮಕ್ಳು ಅಂತ ಓ ನಿನ್ ಗ ಎಜ್ಜನ ಮಕ್ಳು ಅಂತ ನಿನಗ್ ಗೊತ್ತಿಲ್ವನಪ್ಪ ಇರ್ಬೇಕಲ್ಲ ಅಂತಲ್ಲ ಅಲ್ಲೇ ನಮ್ಮ ಇವ್ರ ಮಕ್ಳು ಮರಿ ಎಲ್ಲ ಇಲ್ಲೇ ಇದ್ದಾರೆ ಅಲ್ಲ ನಿನ್ಗೆ ಒಟ್ಟನಾಗ ಒಂದು ಗಂಡು ಒಂದು ಹೆಣ್ಣು ಮಗು ಇದೆ ನಿನ್ನ ದಾಂಪ ಇದ್ರಲ್ಲಿ ಏನು ತೊಂದರೆ ಇಲ್ಲ ಸಂಸಾರದಲ್ಲಿ ಅವತ್ತಿಂದ ಅವತ್ತಿನ ಏನೋ ನಡೀತಾ ಇದೆ ಮಾಡ್ತಾ ಇದ್ದೀರಾ ಜನ ದೃಷ್ಟಿ ಜಾಸ್ತಿ ಇದೆ ಈಗ ನಿನ್ಗೆ ನಿಮ್ಮ ನಿಮ್ಮ ಮಡದ ಸಂಭೋಗ ಮಾಡೋದಕ್ಕೆ ಅವರು ಒಪ್ತಾ ಇಲ್ಲ ಅಲ್ವಾ ಈಗ ಅದನ್ನು ಪರಿಹಾರ ಮಾಡ್ಬೇಕು ನಿನ್ಗೆ ನಿಮ್ಮ ಹೆಂಡ್ತಿ ಒಪ್ಪಬೇಕು ಅವರೇ ನಿನ್ನತ್ರ ಬರ್ಬೇಕು ಯಾವಾಗ್ಲೂ ಆತರ ಮಾಡ್ಬೇಕಾ ಹಲೋ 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 ನಮಸ್ತೆ ಗುರು ಬ್ಯೂ ನಮಃ ಹಲೋ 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 ಗುರು ಬ್ಯೂ ನಮಃ ಹಾ ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ ಒಂದು ನಿಮಿಷ ನೀವು ಏನು ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕು ಉಚಿತವಾಗಿ ನಿಮ್ಗೆ ನಿಮ್ಮ ಪ್ರಾಬ್ಲಮ್ ಗೆ ಸೊಲ್ಯೂಷನ್ ಕೊಡ್ತಾರೆ ಗೊತ್ತಾಗಲ್ಲ ಸ್ವಾಮಿ ಗುರುಗಳಾದಂತಹ ಮಹಾಪ್ರಭುಗಳು ಮಾತಾಡ್ತಾರೆ ಸ್ವಾಮಿ ನಮಸ್ತೆ ನಮಸ್ಕಾರ ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು ಕಟಿಲು ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ ದಾಂಪತ್ಯ ಕಲಹ ಸ್ತ್ರೀ ವಶೀಕರಣ ಆಮೇಲೆ ಕೋರ್ಟ್ ಕೇಸು ನಾನು ಕೇವಲ ಪರಿಹಾರ ಮಾಡಿಕೊಡ್ತೀನಿ ಯಾವುದೇ ವೆಚ್ಚವನ್ನು ಭರಿಸೋದಿಲ್ಲ ಆಯ್ತಾ ನಿಮ್ಮ ಹೆಸರೇನಪ್ಪ ನರಸಿಂ ರಾಜ ನರಸಿಂಹರಾಜು ಯಾವ ರಾಶಿ ವೃಶ್ಚಿಕ ರಾಶಿ ನರಸಿಂಹರಾಜು ಓಂ ಸಾಂಬೋ ನಮ್ಮ ನೋಡಪ್ಪ ನಿನ್ಗೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯಾ ಈಗ ನೀನ್ ಚೆನ್ನಾಗಿರ್ಬೇಕು ಅನ್ನೋದ್ ಬೇಕಾರೆ ಜನಗಳ ದೃಷ್ಟಿ ನಿಮಗೆ ಜಾಸ್ತಿ ಆಗ್ಬಿಟ್ಟಿದೆ ಸತ್ಯ ಅಲ್ವಾ ಜನಗಳ ದೃಷ್ಟಿ ನಾನು ಇದು ಗಂಡಸು ಸ್ವಾಮಿ ಗೊತ್ತಾಯ್ತು ಜನಗಳ ದೃಷ್ಟಿ ಅಂತ ಅಂದ್ರೆ ಅಕ್ಕಪಕ್ಕದವರು ಇವನು ತುಂಬಾ ಮುಂದುವರೆದ್ ಬಿಡ್ತಾವ್ ಇವನ್ಗೆ ಹೆಂಗನ ಮಾಡಿ ನಾವು ಹಾಳ್ ಮಾಡ್ಬೇಕು ಅನ್ನೋದೊಂದು ಜನಗಳು ನಿನ್ಗೆ ಮನೆಯಲ್ಲಿ ಯಾವಾಗ್ಲೂ ಗಲಾಟೆ ಎಂಟಿಗೂ ನಿಮ್ಗೂ ಸಖತ್ತು ಗಲಾಟೆ ಇದು ಒಂದೇ ಸಮಕ್ಕೆ ನಾಯಿಗಳು ಹೋಗದವ್ರಲ್ಲ ಮಳೆಗೆ ಮನೆಗೆ ಅಂತ ಇರ್ತಾರೆ ನೋಡಪ್ಪ ನಿನ್ಗೆ ಅದು ಮಕ್ಳು ನಿಮ್ಗೆ ಮಾತಿಗೆ ಮರ್ಯಾದಿ ಕೊಡಲ್ಲ ಊರಲ್ಲಿ ನಿನಗೆ ಆಗದಿಲ್ದವ್ರು ಮುಂದೆ ಚೆನ್ನಾಗಿ ಮಾತಾಡ್ತಾರೆ ನರಸಿಂಹಣ್ಣ ಅಂತಾರೆ ಹಿಂದೆ ಮಾಡಬೇಕಾದ್ ಮಾಡ್ತಾರೆ ಅಲ್ಲ ಆಯ್ತಾ ತಾಯಿ ಅನುಗ್ರಹದಿಂದ ನಿನ್ಗೆ ಎಲ್ಲಾ ಪರಿಹಾರ ನೀನೇನು ನಮ್ಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ ನಿನ್ಗೆ ಒಟ್ನಾಗೆ ಎಲ್ಲ ಎಲ್ಪ್ ಮಾಡ್ಕೊಡ್ತೀನಪ್ಪಾ ನಮ್ ಕೈಲಾರ್ದು ಸಹಾಯ ಕೊಡ್ತೀವಿ ನಾವು ನಾನು ಪೂಜೆ ಮಾಡಿ ನೀವು ಒಂದು ವಸ್ತು ಕಳಿಸ್ಕೊಡ್ತೀನಿ ಅದ್ ಮನೇಲಿ ನಲವತ್ತೆರಡು ದಿವಸದಲ್ಲಿ ನೀನೇ ಅನ್ಕೊಂಡಿದಡ್ಡದಾರಿ ಎಲ್ಲ ಇದ್ ಮಾಡಿ ನಿನ್ಗೆ ಯಾರ್ಯಾರು ತೊಂದರೆ ಕೊಡ್ತಾರೋಲ್ಲ ಅವ್ರವ್ರ ಪಾಡಿಗೆ ಅವ್ರವರೇ ಸುಮ್ನೆ ಹಾಕ್ತಾರೆ ಆಯ್ತಾ ನಿಂಗೆ ಯಾರು ಏನು ತೊಂದರೆ ಕೊಡಲ್ಲ ನೀನು ತುಂಬಾ ಕಷ್ಟಪಟ್ಟು ಜೀವನದಲ್ಲಿ ಮನೆ ಕಟ್ಟಬೇಕು ನಾನು ಜೀವನದಲ್ಲಿ ಮಾಡ್ಬೇಕು ನಿನ್ಗೆ ಒಂದು ಆಭರಣ ಹಾಕಬೇಕು ಅಂತ ಶೋಕಿ ಬೇರೆ ಇದೆ ಅಲ್ವಾ ಅಲ್ಲಲ್ಲ ನಿನ್ಗೆ ಆಭರಣಗಳು ಹಾಕಬೇಕು ನೀನು ಕಾಮ ಕ್ರೋಧ ಎಲ್ಲ ನಿಮ್ಗೆ ಜಾಸ್ತಿ ಇದೆಯಲ್ಲಪ್ಪ ನಿನ್ಗೆ ಅಲ್ಲ ನಿನ್ಗೆ ಇದು ರಾತ್ರಿ ಹೊತ್ತು ಸಂಭೋಗ ಮಾಡೋದಕ್ಕೆ ಇಂಟಿ ಜೊತೆಗೆ ತುಂಬಾ ಆಸೆ ಬೇರೆ ಪರಸ್ತ್ರ ಅದಕ್ಕೆ ನಿಮ್ ಮನೆಯರು ಒಪ್ತಾ ಇಲ್ಲ ಅಲ್ವಾ ಅಲ್ಲ ಹಲೋ ನಿನ್ನ ಮಡದಿ ಜೊತೆಗೆ ರಾತ್ರಿ ಹೊತ್ತು ನೀನು ಸಂಭೋಗ ಮಾಡಕ್ಕೆ ಅವ್ರ ತುಂಬಾ ಆಸೆ ರಾತ್ರಿ ಹೊತ್ತು ಓ ಹೆಂಡ್ತಿ ಜೊತೆಗೆ ಸಂಭೋಗ ಮಾಡಕ್ಕೆ ಅವ್ರ ಜೊತೆ ಇರಕ್ಕೆ ನಿನಗೆ ಆಸೆ ಆದ್ರೆ ನಿನ್ ಹೆಂಡ್ತಿ ಅದಕ್ಕೆ ಸ್ಪಂದಿಸ್ತಾ ಇಲ್ಲ ಇಲ್ರ ಏನ್ಕೆ ಅದೇ ಇದು ಯಾವುದೋ ಮಳೆಗೆ ನಾಯಿ ಪಡ್ಕೊಂತ ಹೊಲ್ದ ಹಾ ಆ ಟೈಪ್ ಪಡ್ಕೊಂತಾರೆ ಯಾವಾಗಲೂ ಒಟ್ನಾಗೆ ನಿನ್ಗೆ ಬೇರೆ ಪರಿಸ್ಥಿತಿ ಸಂಬಂಧ ಎಲ್ಲ ಇದೆಯಲ್ಲಪ್ಪ ಇದೆ ಅಂತ ಗೊತ್ತಾಗ್ತಾ ಇದೆ ನಿಮ್ಗೆ ಅವ್ರ ಹೆಸರು ಮೂರು ಅಕ್ಷರದಿಂದ ಬರುತ್ತೆ ನೋಡಿ ಅವ್ರ ಹೆಸರು ಜೊತೆ ನೀನು ಸಂಬಂಧ ಮಾಡಿಕೊಂಡಿದ್ಯಾ ಆ ಹೆಂಗಸಿನ ಮೂರು ಅಕ್ಷರ ಬರುತ್ತೆ ಆ ಹೆಂಗ್ಸಿನ ಜೊತೆ ನೀನ್ ಸಂಬಂಧ ಮಾಡಿಕೊಂಡಿದ್ದೀಯ ಬೇಕಾದ್ರೆ ಯಾರು ಅಂತ ಹೇಳು ಹೆಸರು ಹೇಳ್ಬಿಡ್ತೀನಿ ಬೇಕಾರೆ ಏನೋ ಎಲ್ಲಾ ಇವಾಗ ಸ್ವಾಮಿಗಳು ನೀವು ಏನೋ ತಪ್ಪು ಮಾಡಿರಲ್ವ ತಪ್ಪಾಗಿರ್ಬೋದು ಮನುಷ್ಯ ತಪ್ಪು ಮಾಡ್ದೆನಿ ಇನ್ಯಾರು ಮಾಡಕ್ಕಾಗುತ್ತೆ ಮನುಷ್ಯ ಮಾಡ್ಬೇಕಾಗಿರೋದು ಅಲ್ವಾ ನಾವದನ್ನ ತಪ್ಪು ಅಂತ ಹೇಳೋದಕ್ಕಾಗಲ್ಲ ಹ್ಮ್ ನೀನು ಆ ಮೂರು ಅಕ್ಷರ ಇದೆಯಲ್ಲ ಹೆಂಗ್ಸಿನ ಸಂಬಂಧ ಮಡಿಕಂಡಿದೆ ಅದು ನಿಮ್ಮ ಮನೆಯವ್ರಿಗೆ ಗೊತ್ತಾಗಿಲ್ಲ ಗುಟ್ಟುವಾಗಿ ನಡೆಸ್ತಾ ಇದೆಯಾ ಅಲ್ವಾ ಅದನ್ನೇನಿದ್ರು ಸ್ವಾಮಿ 啊，因为我们呢。